ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಸೊ ಇವತ್ತು time first of all date ಬಂದು 6ನೇ ತಾರೀಕು, ಇವತ್ತು ಆಗಸ್ಟ್ 6. ಸೊ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇದೆ ಅಲ್ವಾ? ಸೊ ಅದಕ್ಕೆ ಇವತ್ತು ನಾವು ವೆಡ್ನೆಸ್ಡೇ, ಒಂದಿನ ಅಷ್ಟೇ ಟೈಮ್ ಇದೆ. ಸೊ ಅದಕ್ಕೆ ಬೆಂಗಳೂರು ಮಾರ್ಕೆಟ್ಗೆ ಹೋಗಿ ಫ್ರೆಶ್ ಫ್ಲವರ್ಸ್ ತೊಗೊಬರ್ಬೇಕಂತ ಹೋಗ್ತಾ ಇದ್ದೀವಿ. ಸೊ ಟೈಮ್ ಆಗಿದೆ ಎಕ್ಸಾಕ್ಟ್ 4 ಗಂಟೆ. ನಾನೆದಾಗ 2:45. ನಮ್ಮ ಮನೆಯವರು ಎದ್ದು ಬೈಕೊಂಡು ರೆಡಿಯಾಗಿ ಅದು ಇಷ್ಟೊತ್ತಾಯಿತು. ಸೊ ಅಟ್ ಪ್ರೆಸೆಂಟ್ ಬಿಡ್ದಿಲ್ಲಿದ್ದೀವಿ. ಸೊ ನಾನು ನಿನ್ನೆ ಕ್ಯಾಶ್ ಏನೂ ಅರೇಂಜ್ ಮಾಡ್ಕೊಂಡಿರಲಿಲ್ಲ. ಹೋಗೋದಂತೂ ಪಕ್ಕ ಇತ್ತು, ಬಟ್ ಕ್ಯಾಶ್ ಒಂದು ಅರೇಂಜ್ ಮಾಡ್ಕೊಂಡಿರಲಿಲ್ಲ. ಸೊ ಅದಕ್ಕೆ ಇವತ್ತು ಕ್ಯಾಶ್ ಡ್ರಾ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಇವಾಗ. ಇದು ಬಂದು ನಮ್ಮ ಮೇನ್ ಬ್ರ್ಯಾಂಚ್ ಏನಿದೆ, ಸೊ ಇದೇ ನಮ್ಮ ಬ್ರ್ಯಾಂಚಲ್ಲಿ 24/7 ತೆಗ್ದಿರುತ್ತೆ. ಅದರ್ವೈಸ್ ಬೇರೆ ಕಡೆ ಎಲ್ಲೂ ಸಿಕ್ಕಿಲ್ಲ. ಸೊ ಅಷ್ಟೇ ಗೈಸ್. ಇವಾಗ ಬೇಗನೆ ಹೊರ್ಟೋಗ್ಬಿಡ್ತೀವಿ, ಟ್ರಾಫಿಕ್ ಇರಲ್ವಲ್ಲ, ಟ್ರಾಫಿಕ್ ಫ್ರೀ ಇರುತ್ತೆ. ಸೊ ಬೇಗನೆ ಹೋಗ್ತೀವಿ. ಅದೇ ಮೊನ್ನೆ ಹೋಗಿದ್ವಲ್ಲ, ಅಲ್ಲೇ ಹೋಗ್ಬಿಟ್ಟು, ಅಂದರೆ ಸುಬ್ಬು ಫಂಕ್ಷನ್ಗೆ ಹೋದಾಗ ತೊಗೊಬಂದ್ವಲ್ಲ, ಅಲ್ಲೇ ತೊಗೊಬರೋಣ ಅಂತ. ಸುಬ್ಬು ಹತ್ರ ನಮ್ಮ ಅತ್ತೆನ ಅಂದರೆ ನಮ್ಮ ಅತ್ತೆಗೆ ರಾತ್ರಿಯೇ ಹೇಳಿದ್ದೆ, ಕಾಲ್ ಮಾಡ್ತೀನಿ ಹೋಗುವಾಗ ಸುಬ್ಬು ಹತ್ರ ಮಲ್ಕೊಡಿ ಅಮ್ಮ ಅಂತ. ಸೊ ನಮ್ಮತ್ತೆ ಓಕೆ ಅಂತ ಬಂದು ಮಲಗಿದ್ರು. ಸೊ ಇವತ್ತು ಹೆವಿ ಕ್ರೌಡ್ ಇರುತ್ತೆ ಅಲ್ಲಿ ಪೂರ್ತಿ, ಯಾಕಂತ ಹೇಳಿದ್ರೆ ಹಬ್ಬ ಅಲ್ವಾ, ನಮ್ಮ ಥರನೇ ಬೇರೆಯವರು ಬೈಯರ್ಸ್ ಇರ್ತಾರೆ. ಸೊ ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಅಂತ. ಚೆನ್ನಾಗಿರೋ ಫ್ಲವರ್ಸ್ ಸಿಗಬೇಕು ಅಂತ ನನಗೆ ಆಸೆ ಇದೆ. Because ಏನಂತಾರೆ, ನಂಗೆ ಅದು ಒಂದು ಔಟ್ಪುಟ್ ಬರಬೇಕು ಅನ್ನೋದು ಒಂದು ಆಸೆ ಇದೆ. ಸೊ ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿ ಎಲ್ಲ ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಅಲ್ಲಿಂದ ಬಂದು ಹೆಂಗೂ ಟೈಮ್ ಇರುತ್ತಲ್ಲ, ಸ್ವಲ್ಪ ತಿಂಡಿಗಳೆಲ್ಲ ಮಾಡ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಓಕೆ,
ಏನು?
ಅಂದರೆ ಏನೂ ಇಲ್ಲ, ನಮ್ಮ ಮನೆಯವರು ಇವತ್ತೇನು ಬೈಲಿಲ್ಲ ಅಂತ ಹೇಳ್ತಾ ಇದ್ದೆ.
ಸುಮ್ಮ ಸುಮ್ಮನೆ ಏನು ಬೈತಾರೆ?
ಅದೇ ಬೆಳಗ್ಗೆ ಕರ್ಕೊಂಡು ಹೋಗಕ್ಕೆ ಬೈದ್ರು.
ನಮ್ಗೇನು ಲೂಸ್? ಬೈದ್ರು ಬಿಡಲ್ಲ, ಬೈದೆ ಹೋದ್ರು ಬಿಡಲ್ಲ.
ಆಲ್ರೆಡಿ ಬೈದ್ರು ಎಲ್ಲ
ಏನ್ ಮಾಡಕ್ಕಾಗಲ್ಲ.
TikTok show. So friends, finally ನಾವು ಬೆಳಗಿನ ಮಾರ್ಕೆಟ್, ಫ್ಲವರ್ ಮಾರ್ಕೆಟಿಗೆ ಬಂದಿದ್ದೀವಿ. ಸೊ ಇಲ್ಲೆಲ್ಲ ನಿಮಗೆ ಹಗ್ಲೊತ್ತಲ್ಲಿ ಯೂಶ್ವಲಾಗಿ ಎಲ್ಲರೂ ನೋಡಿರ್ತೀವಿ, ಆ್ಯಂಡ್ ಬೆಂಗಳೂರಲ್ಲಿ ಇರೋರು ಆಲ್ಮೋಸ್ಟ್ ನೋಡಿರ್ತಾರೆ ಅನ್ಕೋತೀನಿ. ಬಟ್ <clears throat> ಬೆಳಗ್ಗೆ ಹೊತ್ತು, I mean ಒಂದು 6 ಗಂಟೆ ಒಳಗಡೆ ಈ ಥರ ಇರುತ್ತೆ ಮಾರ್ಕೆಟು. ಸೊ ಇಲ್ಲೆಲ್ಲ ನಿಮಗೆ ದಿಂಡುಗಳು, ಫ್ರೆಶ್ ಫ್ಲವರ್ಸು, ತೋಮಾಲೆ, ಹಾರಗಳು, ತುಳಸಿ ಎಲ್ಲ ಥರ ದಿಂಡುಗಳು ಸಿಗುತ್ತೆ ಡೆಕೋರೇಷನ್ ಪರ್ಪಸ್ಗೆ ಅಥವಾ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಥವಾ ನಿಮ್ಮ ಮನೇಲಿ ಯಾವುದೇ ದೇವ್ರ ಕಾರ್ಯ ಮಾಡ್ತಾಯಿದ್ದೀರಾ ಅಂದಾಗ ಇಲ್ಲಿ ನಿಮಗೆ ಯಾವ ಥರ ಹೂ ಕೇಳ್ತೀರಾ ಎಲ್ಲ ಥರ ಹೂಗಳು ಸಿಗುತ್ತೆ. ಸೊ ನಾನು ಒಂದು ಲಾಸ್ಟು 3-4 ಟೈಮ್ಸಿಂದ ಇಲ್ಲಿ ಹೂಗಳು ತಗೋತಾ ಇದ್ದೀನಿ. ಆ್ಯಕ್ಚುಲಿ ನಾವು ಫಸ್ಟು KR market ಒಳಗಡೆ ಹೋಗಿದ್ವಿ. ಇಲ್ಲಿ ತುಂಬ ಹೆವಿ ಕ್ರೌಡ್ ಇದೆ, ನೋಡ್ಬೋದು. ಯೂಶ್ವಲ್ ಡೇಸಲ್ಲಿ ಇಷ್ಟು ಕ್ರೌಡ್ ಇರಲ್ಲ. ನಾವು ಲಾಸ್ಟ್ ಟೈಮು ಸುಬ್ಬು ಫಂಕ್ಷನ್ಗೆ ಬಂದು ತೊಗೊಂಡಾಗ ಇಷ್ಟು ಜನ ಇರಲಿಲ್ಲ. ವರಮಹಾಲಕ್ಷ್ಮಿ 2 ಡೇಸ್ ಇದೆ ಅನ್ನೋಂಗೆ ಇಷ್ಟು ಕ್ರೌಡ್ ಇತ್ತು. ಇನ್ನು ನೆಕ್ಸ್ಟ್ ಡೇ ಎಷ್ಟಿತ್ತು ನಮ್ಗೆ ದೇವರಾಣೆ ಗೊತ್ತಿಲ್ಲ. ಸೊ ನಾವು ಇಲ್ಲಿ ಜಾಸ್ತಿ ಕ್ರೌಡ್ ಇರುತ್ತೆ, ಈ ಕಡೆ ಹೋಗೋದೇ ಬೇಡ ಅಂತ KR market ಅಂದರೆ ಚಿಕ್ಕಪೇಟೆ ಶಾಪ್ ಪಾರ್ಕಿಂಗ್ ಏರಿಯಾದಲ್ಲಿ ಪಾರ್ಕ್ ಮಾಡಿ KR market ಒಳಗಡೆ ಹೋದ್ವಿ. ಅಲ್ಲಿ ಸ್ವಲ್ಪ ಬಿಡಿ ಹೂವುಗಳೆಲ್ಲ ತಗೊಂಡೆ. ಅದಾದಮೇಲೆ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ಲಿಲ್ಲ, because ಬಿಡಿ ಹೂವುಗಳೇ ಇದೋದ್ರೆ ಅದನ್ನು ಕಟ್ಕೊಂಡು ಕುತ್ಕೋಬೇಕಾಗತ್ತೆ, ಮತ್ತು ಅದು ಒಳ್ಳೆ ಲುಕ್ ಕೊಡಲ್ಲ. ಇವರು ದಿಂಡುಗಳಿದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೆ KR ಮಾರ್ಕೆಟಿಂದ ಡೈರೆಕ್ಟ್ ಒಂದೇ ರೋಡು ಈ ರೋಡಲ್ಲಿ ಬರುತ್ತೆ, ಚಿಕ್ಕಪೇಟೆ ಮೇನ್ ರೋಡ್ ಇದು. ಸೊ ಇಲ್ಲೆಲ್ಲ ನಿಮಗೆ ಮಧ್ಯಾಹ್ನದ ಹೊತ್ತು ಬಟ್ಟೆಗಳೆಲ್ಲ ಹಾಕ್ಕೊಂಡಿರ್ತಾರೆ, ನೋಡಿರ್ತೀರ. ಸೊ ಅದೇ ಏರಿಯಾದಲ್ಲೇ ಇದು. ಇವಾಗ ಬರೀ ಹೂವಿನ ದಿಂಡುಗಳದೆಲ್ಲ, ಇನ್ನು ಮುಂದೆ ಹೋದರೆ ಡೆಕೋರೇಷನ್ ಫ್ಲವರ್ಸ್ ಎಲ್ಲ ಸಿಗುತ್ತೆ. ಇದೆಲ್ಲ ದಿಂಡುಗಳಷ್ಟೇ ಇಲ್ಲಿ ಸಿಗೋದು. ಸೊ ನಾನು ಫೈನಲಿ ಇಲ್ಲಿಗೆ ನಮ್ಮ ಮನೆಯವ್ರನ್ನ ಬಲವಂತ ಮಾಡಿ ಕರ್ಕೊಂಬಂದೆ, ಯಾಕಂದರೆ ಅವ್ರಿಗೆ ಏನು ಈ ರಶ್ಶಲ್ಲೆಲ್ಲ ಓಡಾಡೋದು ಅಷ್ಟು ಇಷ್ಟ ಆಗಲ್ಲ. ಸೊ ನನಗೆ ಅದಕ್ಕೆ ನಾನು ಮುಂದೆ ಹೋಗ್ತಾನೇ ಇದ್ದೆ ಅಂತ ಹೇಳ್ಬಿಟ್ಟು ಬ್ಯಾಗ್ ನನ್ನ ಕೈಲಿ ಕೊಟ್ಬಿಟ್ರು. ತೂಕ ನಿನ್ಗೆ ಎಷ್ಟಿದೆ ಅಂತ ಗೊತ್ತಾದರೆ ನೀನು ಬೇಗ ಬಂದ್ಬಿಡ್ತೀಯ ವಾಪಸ್ಸು ಅಂತ ಹೇಳ್ಬಿಟ್ಟು ಕೊಟ್ಟರು. ಇಲ್ಲಿ ತೋಮಲೆದೆಲ್ಲ ಕೇಳಿದೆ, ಬಟ್ ಹೆವಿ ಕಾಸ್ಟು, ನಾರ್ಮಲ್ ಡೇಸ್ಗಿನ್ನ 1 to double. But ನನಗೆ ಎಷ್ಟೇ ಕಾಸ್ಟ್ ಆಗಿದ್ದರೂ ಒಂದು ಮಲ್ಲಿಗೆ ಹಾರ ಜೊತೆಗೆ ಮಲ್ಲಿಗೆ ದಿಂಡುಗಳು ಮತ್ತು ಒಂದು ರೋಸ್ ದಿಂಡು ಅದೆಲ್ಲ ತಗೋಬೇಕಂತ ಒಂದು ಪ್ಲ್ಯಾನ್ ಇತ್ತು ಮೈಂಡಲ್ಲಿ. ಸೊ ಮತ್ತು ಸೇವಂತಿ, ಬಿಳಿ ಸೇವಂತಿ ಹೂ ನಂಗೆ ತುಂಬ ಇಷ್ಟ ಪರ್ಸ್ನಲಿ. ಸೊ ಅದ್ರದ್ದು ದಿಂಡೆಲ್ಲ ತಗೋಬೇಕಂತ ನನಗೆ ಅಂದ್ಕೊಂಡಿದ್ದೆ. ಸೊ ನನ್ನ ಕಾಸ್ಟ್ ಎಷ್ಟಾದರೂ ಪರವಾಗಿಲ್ಲ ತಗೋಬೇಕು ಅಂತ ಅಂದ್ಕೊಂಡು ತೊಗೊಂಬಿಟ್ಟೆ ಕೊನೆಗೆ. ಸೊ ಇಲ್ಲಿ ಮಲ್ಲಿಗೆ ದಿಂಡು ಏನಂದರೆ ಒಂದೆರಡು ಕೊಡಲ್ಲ, ಎಲ್ಲ ಹತ್ತತ್ತು ದಿಂಡುಗಳನ್ನ ಒಂದು ಕವರ್ ಮಾಡಿ ಬಂಚ್ ಥರ ಇಟ್ಟಿರ್ತಾರೆ. ಸೊ ಅದಷ್ಟು ಪೂರ್ತಿ ತಗೋಬೇಕು. ಇಲ್ಲೆಲ್ಲ ಹೋಲ್ಸೇಲೇ ಇರುತ್ತೆ, ಒಂದೊಂದು ಎರಡೆರಡು ಸಿಗಲ್ಲ. ಎಲ್ಲ ನೀವು ಯಾವುದೇ ದಿಂಡು ತೊಗೊಂಡ್ರು ಹತ್ತತ್ತು ದಿಂಡು ತೊಗೋಬೇಕು, ಆ ಥರ ಇರುತ್ತೆ. ಸೊ ನಾನು ರೆಗ್ಯುಲರಾಗಿ ಒಬ್ರ ಹತ್ರ ಇಲ್ಲಿ ಮಲ್ಲಿಗೆ ದಿಂಡು ತೊಗೋತೀನಿ, ಅವರು ಸ್ವಲ್ಪ ಕಡಿಮೆಗೂ ಮಾಡಿಕೊಡ್ತಾರೆ, ಯಾಕಂದರೆ ನಾನು ಬಂದಾಗೆಲ್ಲ ಇವ್ರ ಹತ್ರನೇ ತಗೊಳ್ಳೋದು. ಸೊ ಅದಕ್ಕೆ ನೀಟಾಗಿ ಮಾತಾಡ್ಬಿಟ್ಟು ಕೊಡ್ತಾರೆ. ಲಾಸ್ಟ್ ಟೈಮು ಇವ್ರ ಹತ್ರನೇ ತೊಗೊಂಡಿದ್ದೆ ನಾನು, ಇವ್ರನ್ನೇ ಹುಡ್ಕೊಂಡು ಒಂದು ರೋಡ್ ಫುಲ್ಲು ನಡ್ಕೊಂಡು ಬಂದೆ ಹಾಗೆ. ಸೊ ಇಲ್ಲಿ ಎಲ್ಲ ಥರ ಹಾರಗಳು, ಲೋಟಸ್ ಗಾರ್ಲ್ಯಾಂಡ್ಸ್ ಅವೆಲ್ಲ ಚೆನ್ನಾಗಿ ಸಿಗುತ್ತೆ ಹಾರಗಳು. ನನಗೆ ಇಲ್ಲಿ ತಗೊಂಡ್ರೆ ಸ್ಯಾಟಿಸ್ಫ್ಯಾಕ್ಷನ್. ಮಾರ್ಕೆಟಲ್ಲಿ ಏನಂದರೆ ಬಿಡಿ ಹೂ ಸಿಗುತ್ತೆ, ಹೆವಿ ರಶ್ಶು.
ಮಾರ್ಕೆಟಲ್ಲಿ ಕಾಲಿಟ್ಟರೆ ಸಾಕು, ಅವರೇ ಕೊನೆವರೆಗೂ ತಳ್ಕೊಬಂದು ಬಿಟ್ಬಿಡ್ತಾರೆ, ಅಷ್ಟು ರಶ್ ಇರುತ್ತೆ. ಇಲ್ಲಿ ಅಂದರೆ ಎಲ್ಲ ಡೈರೆಕ್ಟ್ ಅವರೇ ತಂದು ಸೇಲ್ ಮಾಡ್ತಾರಲ್ಲ, ನಿಮಗೆ ರೀಸನಬಲ್ ಪ್ರೈಸ್ ಕೂಡ ಅನಿಸುತ್ತೆ. ಜೊತೆಗೆ ಫ್ರೆಶ್ ಫ್ಲವರ್ಸ್ ನೀವು 1 ವೀಕ್ ಇಟ್ಕೊಂಡ್ರು ಅದು ಏನೂ ಹಾಳಾಗಲ್ಲ, ಮತ್ತೆ ನಾವು ಅದನ್ನು ಯೂಸ್ ಮಾಡ್ಬೋದು, ಹಾಗಿರುತ್ತೆ. ನಿಮ್ಗೆ ಯಾವ ಥರ ಹೂವು ಬೇಕು, ಯಾವ ಥರ ದಿಂಡು ಬೇಕು, ತೋಮಾಲೆಗಳು, ಡೋರ್ಗೆ ಹಾಕೋದು, ಹಾರ ಅಂದರೆ ಹೂವುಗಳು, ಅದೆಲ್ಲ ಎಲ್ಲ ಥರ ಸಿಗುತ್ತೆ, ಎಲ್ಲ ಕಲರ್ ಸಿಗುತ್ತೆ, ಎಲ್ಲ ದಿಂಡುಗಳು ಸಿಗುತ್ತೆ. ಸೊ ನೋಡ್ಬೋದು, ಇದು ತುಂಬ ಇದು ಎಂಡ್ವರೆಗೂ ಇದ್ದೇ ಇರುತ್ತೆ. ಮತ್ತು ಆಲ್ಮೋಸ್ಟ್ ಆಫ್ ಎಲ್ಲ ರೈತರು ತೊಗೊಬಂದು ಮಾರ್ತಾರೆ, ಅಂದರೆ ಅವರೇ ಕಟ್ಟಿ ಮಾರೋವಂಥದ್ದು ಜಾಸ್ತಿ ಇರುತ್ತೆ. ಸೊ ರೀಸನಬಲ್ ಪ್ರೈಸ್ ಇರುತ್ತೆ. ಸೊ ಇದೆಲ್ಲ ಸೀಸನ್ ಅಲ್ವಾ, ಸೊ ಜಾಸ್ತಿನೇ ಹೇಳಿದ್ರು. ನನಗೆ ಇದೆಲ್ಲ ಏನು ಬೇಡ, ದೇವ್ರಿಗೆ ಅಲಂಕಾರ ಮಾಡುವಷ್ಟೇ ತೊಗೊಬಂದರೆ ಸಾಕು ಅಂತ. ಲಾಸ್ಟ್ ಟೈಮ್ ನಾನು ಒಂದು ಹಾರಕ್ಕೇ 1,500 ಕೊಟ್ಟು ಅದು ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಷ್ಟು, ಅದನ್ನು ನಾನು ಇಲ್ಲೇ ತಗೊಂಡಿದ್ದೆ. ಸೊ ಅದಕ್ಕೆ ನನಗೆ ಈ ಸರಿ ಇಲ್ಲ, ನಾನೇ ಹೋಗ್ಬಿಟ್ಟು ತಗೊಬರ್ಬೇಕು ಅಂತ ಒಂದಿತ್ತು. ಸೊ ಅದಕ್ಕೆ ನಮ್ಮ ಮನೆಯವ್ರಿಗೆ 3-4 ದಿನದಿಂದ ರಿಕ್ವೆಸ್ಟ್ ಮಾಡಿ ಮಾಡಿ ಬೆಳಗ್ಗೆನೇ ಎದ್ದೋಗೋದಂದರೆ ಅವ್ರಿಗೆ ಯೂಶ್ವಲಿ ಸ್ವಲ್ಪ ಕಷ್ಟ. ಸೊ ಒಂದು 3 ಗಂಟೆ 3:30 ಆ ಟೈಮಲ್ಲಿ ಎದ್ದೇಳಲ್ಲ. ಸೊ ನಾನು ಸ್ವಲ್ಪ ಹಿಂಸೆ ಮಾಡಿ ಕರ್ಕೊಂಡು ಹೋದೆ. ಸೊ ಫೈನಲಿ ಸ್ಯಾಟಿಸ್ಫೈಡ್ ಅಂತ ಹೇಳ್ಬೋದು. ಸೊ ಅಲ್ಲೆಲ್ಲ ನಾವು ಶಾಪಿಂಗ್ ಮುಗಿಸ್ಕೊಂಡು ಸ್ವಲ್ಪ ಇಲ್ಲಿ ಟೀ ಕುಡ್ಕೊಂಡು ಮತ್ತು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಇದು ಬಂದು ಚಿಕ್ಕಪೇಟೆ ಪಾರ್ಕಿಂಗ್, ನಾವು ಇಲ್ಲೇ ಪಾರ್ಕ್ ಮಾಡಿದ್ದು. ಇಷ್ಟು ಕ್ರೌಡ್ ಯಾವತ್ತೂ ಆಗಿರಲಿಲ್ಲ. ಬಟ್ ಇದು ಅರ್ಲಿ ಮಾರ್ನಿಂಗ್ ಒಂದು 6:15 ಇರ್ಬೋದು ಅಷ್ಟೇ. ಆ ಟೈಮಿಂಗ್ಸ್ಗೆ ಫುಲ್ಲು ಬ್ಲಾಕ್ ಆಗಿಬಿಟ್ಟಿತ್ತು ರೋಡೆಲ್ಲ, ಹಿಂದೆವರೆಗೂ ಗಾಡಿಗಳು ನಿಂತಿತ್ತು ಅಂತ ಹೇಳ್ಬೋದು. ಸೊ ಅಷ್ಟೊಂದು ಜನ ಕ್ರೌಡ್ ಇತ್ತು. ಇನ್ನು 2 ಡೇಸ್ ಇರೋಂಗೆ, ಬಟ್ ನೆಕ್ಸ್ಟ್ ಡೇ ಇನ್ನೂ ಜಾಸ್ತಿ ಇರ್ತಿತ್ತೇನೋ.
ಸೊ ಫ್ರೆಂಡ್ಸ್, welcome back. ಇವಾಗ ನಾವಿದ್ದೀವಿ ಚಿಕ್ಕಪೇಟೆ ಮೆಟ್ರೋ ಪಾರ್ಕಿಂಗ್ ಹತ್ರ. ಮೆಟ್ರೋ ಪಾರ್ಕಿಂಗ್ ಆ್ಯಕ್ಚುಲಿ ಫುಲ್ ಆಗಿತ್ತು. ಅದ್ರ ಪಕ್ಕ ಟೂ ವೀಲರ್ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿಸಿದ್ರು. ಹೆವಿ ಕ್ರೌಡು. ನಾನು ಇವತ್ತು ಕ್ರೌಡ್ ಇರುತ್ತೆ ಅಂತ ಗೊತ್ತಿತ್ತು, ಬಟ್ ಇಷ್ಟು ಇರುತ್ತೆ ಅಂತ ಗೊತ್ತಿರಲಿಲ್ಲ. ನಾವು ಸುಮಾರು ಸಲ ಅರ್ಲಿ ಮಾರ್ನಿಂಗ್ ಬಂದಿದ್ದೀವಿ ಹೂವೆಲ್ಲ ತೊಗೊಬಿಟ್ಟು ಬರೋಕ್ಕೆ, ಬಟ್ ಇಷ್ಟೊಂದು ಯಾವತ್ತೂ ಟ್ರಾಫಿಕ್ ಇರಲಿಲ್ಲ ಅಥವಾ ಕ್ರೌಡ್ ಇರಲಿಲ್ಲ. ಸೊ ಹೆವಿ ಕ್ರೌಡು, ಕಾಲಿಡೋಕ್ಕೆ ಜಾಗ ಇಲ್ಲ ಮಾರ್ಕೆಟ್ ಪೂರ್ತಿ. ಸೊ ನಮ್ಮ ಯಜಮಾನ್ರು ಏನು ಮಾಡಿದ್ರು, ಅಲ್ಲಿ ಫುಲ್ ಕ್ರೌಡ್ ಇರುತ್ತೆ ಮೇನ್ ರೋಡಲ್ಲಿ, ಮೇನ್ ರೋಡಲ್ಲೇ ಪಾರ್ಕ್ ಮಾಡಿಬಿಟ್ಟು ಹೋಗ್ಬೋದಾಗಿತ್ತು ಇಷ್ಟು ದಿನ, ಅಷ್ಟು ಫ್ರೀ ಇರೋದು. ಅವ್ರೇನಂದ್ರಂದರೆ ಮೇನ್ ರೋಡಲ್ಲಿ ಹೆವಿ ಕ್ರೌಡ್ ಇರುತ್ತೆ, ಮೆಟ್ರೋ ಪಾರ್ಕಿಂಗಲ್ಲಿ ಮಾಡಿಬಿಟ್ಟು ಇಲ್ಲೇ ತಗೊಂಡು ಹೊರ್ಟೋಗ್ಬಿಡೋಣ KR ಮಾರ್ಕೆಟಲ್ಲಿ ಅಂತ ಹೇಳಿದ್ರು. ಬಟ್ ಅಲ್ಲಿ ದಿಂಡುಗಳೆಲ್ಲ ಅಷ್ಟು ಚೆನ್ನಾಗಿ ಸಿಕ್ಕಲಿಲ್ಲ. ಮತ್ತು ಅಲ್ಲಿಂದ ಅಂದರೆ ಅದು ಯಾವ ರೋಡು ನಂಗೆ ಪ್ರಾಪರಾಗಿ ಗೊತ್ತಿಲ್ಲ. ಅಲ್ಲಿ ಒಂದು ರೋಡ್ ಹೋಗುತ್ತೆ ಚಿಕ್ಕಪೇಟೆದು, ಮೇಯ್ನು ರಾಜ ಮಾರ್ಕೆಟ್ಗೆ ಒಂದು ರೋಡ್ ಹೋಗುತ್ತಲ್ಲ, ಸೊ ಅಲ್ಲಿ ಜಾಸ್ತಿ ದಿಂಡುಗಳೆಲ್ಲ ಫ್ರೆಶ್ ಫ್ಲವರ್ಸ್ ಮಾಡ್ತಾಯಿರ್ತಾರೆ. ನೀವು ಆಲ್ರೆಡಿ ವಿಡಿಯೋ ನೋಡಿರ್ತೀರಲ್ವ? ಸೊ ನಮ್ಮ ಯಜಮಾನ್ರು ವಿಡಿಯೋ ಮಾಡಿದ್ರು. ಸೊ ಅಲ್ಲಿ ಚೆನ್ನಾಗಿ ಸಿಗುತ್ತೆ, ಅಲ್ಲಿಂದ ತಂದು ಇಲ್ಲಿ ಸೇಲ್ ಮಾಡ್ತಾಯಿದ್ರು. ಸೊ ಅದಕ್ಕೆ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಫೈನಲಿ ಅಲ್ಲೇ ಹೋಗ್ಬಿಟ್ಟು ಸ್ಯಾಟಿಸ್ಫೈ ಆಗುವಷ್ಟು ಹೂವು ತಗೊಂಡು ಬಂದ್ಬಿಟ್ಟೆ. ಮನೆಗೆ ಹೋದ್ಮೇಲೆ ಏನೆಲ್ಲ ತಗೊಂಡೆ ಅಂತ ತೋರಿಸ್ತೀನಿ. ಸದ್ಯಕ್ಕೆ ಮನೆಗೆ ಹೋಗೋಣ. ಹೆವಿ ಕ್ರೌಡ್ ಇದೆ, ಈ ರೋಡಂತೂ ಪೂರ್ತಿ ಬ್ಲಾಕ್ ಆಗಿಬಿಟ್ಟಿದೆ. ನಾವು ಇಲ್ಲಿಂದ ಮೇನ್ ರೋಡ್ಗೆ ಹೋಗೋಕ್ಕೆ 1 ಅವರ್ ತಗೊಳುತ್ತೇನೋ, ಅಷ್ಟು ಕ್ರೌಡ್ ಇದೆ. ನೋಡೋಣ ಹೆಂಗಾಗುತ್ತೆ.
ಒಂದು 7:20 7:30 ಅಷ್ಟರಲ್ಲಿ ನಾವು ಮನೆಗೆ ರೀಚ್ ಆದ್ವಿ. ಸೊ ಎಲ್ಲ ತಗೊಂಡು ಬಂದಿದ್ದೆಲ್ಲ ತೆಗೆದು ಒಂದು ತೇವದ ಬಟ್ಟೆಯಲ್ಲಿ ಮತ್ತು ಹೂವೆಲ್ಲ ಓಪನ್ ಮಾಡಿ ಇಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿ ಇಡೋದೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನೆಕ್ಸ್ಟು ನಾನು ತಿಂಡಿಗಳು ಪ್ರಿಪೇರ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಏನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಹೆಂಗೋ ಸ್ವಲ್ಪ ಬೇಗನೆ ರುಟೀನ್ ಸ್ಟಾರ್ಟ್ ಆಗಿದೆಯಲ್ಲ, ಒಂದೆರಡು ಥರ ತಿಂಡಿ ಮಾಡಿ ಆಮೇಲೆ ಶಾಪ್ಗೆ ಹೋದ್ರಾಯ್ತು ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸೊ ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ ದಿಂಡುಗಳು ಅಂತ ಹೇಳಿ. ಸೊ ನನಗಂತೂ ಫುಲ್ಲಿ ಸ್ಯಾಟಿಸ್ಫೈಡ್. ಈ ಥರ ಎಲ್ಲ ಅಂದರೆ ಅಲಂಕಾರಕ್ಕೆ ಮಾಡೋಕ್ಕೆ ಸಿಕ್ಕಿದ್ರೆ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಹೂವು ಚೆನ್ನಾಗಿರಬೇಕು, ಸೊ that ನಾವು ಮಾಡೋ ಅಲಂಕಾರನೂ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸೊ ಇದೊಂದು ನಾನು ಒಂದು ತುಂಬ ಕಡೆ ಹುಡುಕ್ತೆ, KR market ಒಳಗಡೆನೇ ತೊಗೊಬಿಟ್ಟಿದ್ದೆ ಹಾರನ. ಬಟ್ ಇದೊಂಥರ ಡಿಫ್ರೆಂಟಾಗಿ ಎಲ್ಲ ಸಿಕ್ತು, ಒಂಥರ ಪೀಚೆಲ್ಲ ಹಾಕಿ ಡಿಫ್ರೆಂಟಾಗಿ ಮಾಡಿದರು. ಸೊ ಚೆನ್ನಾಗಿ ಸಿಕ್ತಿದ್ದು ಹಾರ, ಫ್ರೆಶ್ ಇತ್ತು. ಸೊ that ಇದನ್ನೇ ತಗೊಂಡೆ, ಬೇರೆ ಥರ ಯಾವುದು ಹಾರ ತಗೊಳಕ್ಕೆ ಹೋಗಿಲ್ಲ. ನೋಡಿದ ತಕ್ಷಣ ಇಷ್ಟ ಆಯಿತು, ಸೊ ಅದಕ್ಕೆ ತಗೊಂಡೆ. ನಮ್ಮತ್ತೆ ಹೇಳ್ತಾಯಿದ್ರು ಚೆನ್ನಾಗಿದೆ ಹಾರ ಅಂತ. ಬಿಡಿ ಹೂವು ಎಲ್ಲ ನಮ್ಮತ್ತೆ ಒಂದು ಟಪ್ಪಲ್ಲಿ ಹಾಕಿ ಎತ್ತಿಡ್ತಾಯಿದ್ರು. ಸೊ ಉಳಿದಿರೋದೆಲ್ಲ ನಾನು ಫ್ರಿಜ್ಜಲ್ಲಿ ಮತ್ತು ತೇವದ ಬಟ್ಟೆಲೆಲ್ಲ ಹಾಕಿ ಎತ್ತಿಟ್ಕೊಂಡೆ. ಸೊ ಇದೇ ನನ್ನ flower shopping for Varamahalakshmi festival. So ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. And yes, thanks for watching. ನಮಸ್ಕಾರ.